ಚಪ್ಪಾಳೆ ಹೊಡೀರಿ ಒಂದಿಷ್ಟು ಜೋರಾಗಿ ಹೊಡಿಬೇಕವ. ಈಗ ರೊಟ್ಟಿ ಮಾಡೋದಂತ ಬಿಟ್ಟಿರಿ, ಬಿಟ್ಟಿರಿ ಎಲ್ಲರೂ ಎಲ್ಲ. ಅದು ಯೋಗ, ಅದು ಒಂದು ದೊಡ್ಡ ಯೋಗ ಅದು. ಅವಾಗ ನೋಡ್ರಿ ಯೋಗ ಹೆಂಗೆ ಕಂಡುಹಿಡಿದಿದ್ರು, ಉದಗೊಳವಿ ಅಂತ ಊದ್ತಿದ್ರು, ಅದು ಪ್ರಾಣಾಯಾಮ. ರೊಟ್ಟಿ ಬಡಿತಿದ್ರು, ಅದು ಹಸ್ತದೆಲ್ಲ ಏನೇನು ಆಗಬೇಕಾಗಿತ್ತು ಎಲ್ಲ ಎಲ್ಲ ಯೋಗಗಳು ಆಗೇ ಹೋಗಿಬಿಟ್ಟು. ಆಮೇಲೆ ಮತ್ತೆ ಬಟ್ಟೆ ಒಗಿತಿದ್ರು, ಇಡೀ ದೇಹ ಚಲೋ ಇರ್ತಿತ್ತು. ಕೊಡ ತರ್ತಿದ್ರು, ಸಹಸ್ರಾರ ಜಾಗೃತ ಆಗ್ತಿತ್ತು. ನಡೀತಿದ್ರು, ಸಪ್ತ ಚಕ್ರಗಳು ಜಾಗೃತಗೊಳ್ತಿದ್ವು. ಈಗೇನು ರೊಟ್ಟಿನೂ ಇಲ್ಲ. ರೊಟ್ಟಿ ಹೌದಿಲ್ವಾ? ರೊಟ್ಟಿ ಕೇಳಿದ್ರೆ ಸದ್ಯ ದೇವರು ಭೇಟಿ ಹಾಕಣಿ. ಯಾರ್ದಾರ ಮನ್ಯಾಗ, ಭಕ್ತರ ಮನ್ಯಾಗ ಹೋದಾಗ ಬರ್ತಾರವ್ರು, ಅಜ್ಜೋರು ಏನು ಮಾಡಲಿ ಅಂತ ಬಂದಾಗ ಅವ್ರು ಅನ್ಕೊಂಡಿರ್ತಾರ ಶಾವಿಗೆ ಪಾಯಸ ಅಂತ ಹೇಳ್ತಾರೆ. ಮತ್ತು ನಮಗೆ ಅಂಥವೆಲ್ಲ ತಿಂದು ಬೇಜಾರಲ್ಲ. ನಾವೇನು ಹೇಳಿರ್ತೀವಿ, ರೊಟ್ಟಿ ಮಾಡೋ ನೋಟ್ಲ ಅವ್ರಿಗೆ ಸಿಟ್ಟ ಬರ್ತದೆ, ನಾವು ಒಳ್ಳೆ ಹೇಳಿದೀವಿ ಸ್ವಾಮಿಗೆ. ಈಗೆಲ್ಲ ಪ್ರವಚನಕ್ಕೆ ಬಂದಿರಿ ನೀವು. ನೀವು ಪತ್ರಿಕೆಗೆ ಹಾಕ್ಸ್ಯಾರ ನೋಡ್ರಿ, ಏನಂತ ಹಾಕ್ಸಿರ್ತಾರ, ಬರಬೇಕಾದ್ರೆ ಸರ್ವರಿಗೂ ಆದರದ ಸ್ವಾಗತ, ಸರ್ವ ಸದ್ಭಕ್ತರನ್ನು ಕರೆತನ್ನಿ ಅಂತ ಹಾಕಿಸ್ತಾರೆ. ಎಲ್ಲರ ಎಮ್ಮಿನ ಕರ್ಕೊಂಡು ಬರ್ರಿ, ಅವಕ್ಕೆ ಪ್ರವಚನ ಬೇಕಿಲ್ಲ. ಈಗ ನಿಮಗೆ ಒಂದು ಮಾತು ಹೇಳ್ತೀನಿ, ಸುಮ್ಮನೆ ಹೇಳ್ತೀನಿ, ಹಂಗೆ ಹೇಳ್ತೀನಿ. ಹಾಲು ಎಮ್ಮಿ ಕೊಡ್ತೈತಿ, ಎಮ್ಮಿ ಹುಲ್ಲು ತಿಂತೈತಿ, ಹೌದಾ? ಯಾವತ್ತಾದರೂ ಪೇಪರ್ನ್ಯಾಗ ಅಥವಾ ಟಿವ್ಯಾಗ ನೋಡ್ರಿ, ನನಗೆ ಭಾಳ ಖುಷಿಯಾಗ್ಯದ ಇವತ್ತು. ಪ್ರವಚನ ಅಂದ್ರೆ ಮಾರ್ದೂರ ಹೋಗ್ತಾವೆ ಟಿವಿ ಯೂಟ್ಯೂಬ್ಗಳೆಲ್ಲ. ಮತ್ತು ಇನ್ನೂ ಪ್ರವಚನದೊಳಗನ ಇವರು ನಾ ಪ್ರವಚನ ಹಾಕ್ತೀನಿ, ನಾಲ್ಕು ಜನಗಳಿಗೆ ಕೇಳಿಸ್ತೀನಿ ಅಂತ ಅಭಿಲಾಷೆ ಹೊತ್ತಿದ್ದು ನೋಡಿದ್ದೀನಿ ಅಂತಂದ್ರೆ ಬಹುಶಃ ಅದು ಒಂದೇ ಚಾನಲ್ ಅನ್ಕೊಂತೀನಿ ನಾನು, ಸಾತ್ವಿಕ ಚಾನಲ್ ನಿಮ್ಮ ಶಹಾಪುರದೊಳಗೆ. ಭಾಳ ಸಂತೋಷ. ಯಾಕಂತಂದ್ರೆ ನಾನು ನಿನ್ನೆನೆ ಹೇಳಿದ್ದೀನಿ, ಲಕ್ಷ ಜನ ಡ್ಯಾನ್ಸ್ ನೋಡೋದಕ್ಕಿಂತ 10 ಮಂದಿಗೆ ಒಳ್ಳೇದು ತಲುಪಿಸೋದೇನದಲ್ಲ, ಅದು ಭಾರಿ ಕಠಿಣ. ಯಾಕಂದ್ರೆ ಹಾಲು ತರಕ ನಾವು ಏನವ ಮನೆ ಮನೆಗೆ ಡೈರಿಗೆ ಹೋಗ್ಬೇಕಾಗಿಲ್ಲ, ಎಲ್ಲಿಗೆ ಹೋಗ್ಬೇಕಾಗಿಲ್ಲ, ಹಾಲು ಮನೆ ಮನೆಗೆ ಬಂದು ಹಾಕ್ತಾರ. ಆದ್ರೆ ಹಾಲ್ಕೋ ಹಾಲು ಬೇಕಂದ್ರೆ ಎಲ್ಲಿಗೆ ಹೋಗ್ತೀರಿ? ಊರು ಬಿಟ್ಟು ದೂರ ಹೋಗ್ತೀರಿ, ಜಿಲ್ಲಾ ಬಿಟ್ಟು ದೂರ ಹೋಗ್ತೀರಿ, ಇನ್ನು ಕೆಲವರು ದೇಶ ಬಿಟ್ಟು ಹೋಗ್ತಿರ್ತಾರೆ. ನೀವು ಎಷ್ಟು ದೂರ ಹೋದ್ರೂ ಅದು ಪೂರ್ತಿ ಮ್ಯಾಗ ದೂರ ಕರ್ಕೊಂಡು ಹೋಗ್ತದ, ಅದು ಅದ್ರ ಕಡೆ ಇದ್ದೇ ಅದು. ಈಗ ಹಾಲು ಕೊಡ್ತದಲ್ಲ, ಯಾವತ್ತಾದ್ರೂ ಯಾವ ಪೇಪರ್ ಒಳಗಾದ್ರೂ ಯಾವ ಟಿವಿ ಒಳಗಾದ್ರೂ ವಿಚಾರ ಮಾಡಿ ನೋಡಿರನು, ಇವತ್ತಿನ ದಿನ ಎಮ್ಮಿ ನೀರು ಬೆರೆಸಿ ಹಾಲು ಕೊಟ್ಟೈತೆ ಅಂತೇಳಿ ನೋಡಿರೇನವ? ಎಮ್ಮಿ ಎಂದು ನೀರು ಬೆರೆಸೋದಿಲ್ಲ. ಎಮ್ಮಿ ಉದ್ರಿ ಕೊಟ್ಟ ಹಾಲಿಗೆ ನೀರು ಬೆರೆಸಿ ಕೊಡೋರು ಯಾರು? ಕಲಬೆರಕೆ ಮಾಡೋರು ಯಾರು? ಯಾರವ? ಜೋರಾಗಿ ಹೇಳ್ರಿ ಅದನ್ನ. ಯಾರು? ನೀವೇ. ಮತ್ತು ಮನುಷ್ಯ ಅಂದ್ರೆ ಅದು ಬೇರೆ ಪ್ರಾಣಿ ಅನ್ನೋದು.
ನೋಡುವ ಒಂದಿಷ್ಟು ಸಣ್ಣ ಭಾವನೆಯೊಳಗೂ ಕೂಡ ನಮಗ ಶುದ್ಧತೆ ಇಲ್ಲ ಅಂತಂದ್ರ ಪ್ರಪಂಚದೊಳಗ ಏನು ಕೂಡ ನೀ ಮಾಡೋದಕ್ಕಾಗೋದಿಲ್ಲ. ನೀ ಯೋಗ ಮಾಡ್ತೀಯೋ, ಧ್ಯಾನ ಮಾಡ್ತೀಯೋ, ಪೂಜೆ ಮಾಡ್ತೀಯೋ, ತ್ಯಾಗ ಮಾಡ್ತೀಯೋ, ದಾನ ಮಾಡ್ತೀಯೋ, ತದನಂತರ ಇವೆಲ್ಲವುಗಳ ತಳಹದಿ ಯಾವುದು ಅಂತಂದ್ರ ಅದು ಒಂದೇ ಒಂದು ಭಕ್ತಿ. ಭಕ್ತಿ ಅನ್ನೋದಿಲ್ಲ ಅಂದ್ರ ಪ್ರಪಂಚದೊಳಗ ನೀ ಏನು ಮಾಡಿದ್ರು ಕೂಡ ಅದು ಸಾರ್ಥಕತೆ ಆಗೋದಿಲ್ಲ. ಏನಾಗೋದಿಲ್ಲವ? ಸಾರ್ಥಕತೆ ಆಗೋದಿಲ್ಲ. ಅದು ಸಾರ್ಥಕತೆ ಆಗಬೇಕು ಅಂತಂದ್ರ ಆ ಒಳ್ಳೆಯ ಭಾವ ನಮ್ಮೊಳಗೆ ಬರಬೇಕು. ಜಗತ್ತಿನ ಎಲ್ಲ ಅದ್ಭುತಗಳನ್ನ ಭಗವಂತ ನಮ್ಮೊಳಗೆ ಇಟ್ಟಿದ. ನೀ ಪೂಜೆ ಮಾಡ್ತೀರಿ, ಬಹಳ ಜನ ಪೂಜೆ ಮಾಡ್ತಿರ್ತೀರಿ, ನೀವು ಮಾಡ್ತಿರಲ್ರಿ, ಲಿಂಗ ಹಾಕೊಂಡ್ರಿ ಕೊಳ್ಳಾಗ ಅದಾವನ್ರಿ ಶರಣ ಎಲ್ಲಾರು. ಬಹುಶಃ ನಿಮ್ಮನ್ನ ನೋಡಿದ್ರೆ ನಾ ಎಲ್ಲರೂ ಕೊಳ್ಳಾಗ ಅದಾವ ಅಂತ ಅನ್ಕೊಂಡಿದ್ದೀನಿ. ಮತ್ತು ಬಹಳ ಜನರು ಕೊರಳಾಗ ಲಿಂಗ ಇರೋಲ್ಲ, ಅದನ್ನ ತೆಗೆದು ಗೂಟಕ್ಕೆ ಹಾಕಿರ್ತಾರ. ಯಾವ್ದಕ್ಕೆ ಹಾಕಿರ್ತಾರ? ಇಷ್ಟು ಚಂದ ಹಾಕಿರ್ತಾರ ಅಂದ್ರ ಆ ಗೂಟಕ್ಕೆ ಅದು ಹಿಂಗ ಜೋತಾಡ್ತಿರ್ತದ ಲಿಂಗ. ಎರಡು ತೊಲಿ ಬಂಗಾರ ಚೈನ್ ತಗೊಂಡು ಕೊರಳಾಗ ಹಾಕೊಂತಾವು, ಲಿಂಗ ತಗೊಂಡು ಗೂಟಕ್ಕೆ ಹಾಕೊಂತಾವು. ಆ ಲಿಂಗ ಹೇಳ್ತದ, ನೀ ಏನು ಚಿಂತೆ ಮಾಡಬೇಡ, ಎರಡು ತೊಲಿ ಬಿಟ್ಟು 20 ತೊಲಿ ಹಾಕೊಂಡು ಮೆರಿ. ನೀ ಎಲ್ಲಿ ಮಠ ಮೆರಿತೀರಿ? ಎಲ್ಲಿ ಮಠ ರೀ? ಇರುತನ ಮೆರಿತಿ. ಆದ್ರೆ ಸತ್ತಾಗ ನಿಮ್ಮ ಜೊತೆ ಏನು ಬಂಗಾರ ಬರುತ್ತದೋ, ಏನು ಗುರು ಕೊಟ್ಟ ಲಿಂಗ ಬರುತ್ತದೋ? ಏನ್ ಬರ್ತದವ? ಅದಂತದ ನೀ ಇದ್ದಾಗ ನನ್ನ ಗೂಟಕ್ಕೆ ಹಾಕಿ ನಾಳೆ ನಿನ್ನ ಗೂಟಕ್ಕೆ ಬಡಿತಾರಲ್ಲ, ಬಡಿತಾರಲ್ಲ. ಕಾಲಾಯ ತಸ್ಮೈ ನಮಃ. ನಿನ್ನ ಗೂಟಕ್ಕೆ ಬಡದಾಗ ನೀ ಅವಾಗ ಮಂಚದ ಮೇಲೆ ಮಲಗಿ ಮರಣದ ಶಯದೊಳಗ ಮಲಗಿದಾಗ ಭಗವಂತ ಅಂದ್ರೆ ಜಗತ್ತಿನ ಯಾವ ಭಗವಂತನ ಕೃಪೆನೂ ನಿನಗಾಗೋದಿಲ್ಲ. ಅದಕ್ಕೆ ಬಸವಣ್ಣನವರು ಬರೆದ್ರು, ಯಾವಾಗ ಅಂತ ಬರೆದ್ರು? ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪು ಎಂದಪ್ಪಿ ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುಟ್ಟಿ ಪೂಜಿಸು ನಮ್ಮ ಕೂಡಲ ಸಂಗಮ ದೇವರನ್ನ. ಎಷ್ಟು ಚಂದ ಬರ್ದಾನಲ್ಲವ. ವಯಸ್ಸು ಎಲ್ಲಾರ್ಗೂ ಆಗೋದೆ. ಹಿಂಗ ತೊಟ್ಟಿಲದೊಳಗಿದ್ದು ಕೂಸು ಮೆಟ್ಟಲೇರ್ತ ಹೆಂಗ ಬೆಳೀತದೋ ಗೊತ್ತಿಲ್ಲ, ಚಂದ ಯೌವನಕ್ಕೆ ಬಂದು ಬದುಕು ಕ್ಷಣಾರ್ಧದೊಳಗ ಮುಪ್ಪಿಗೆ ಬರ್ತದೋ ಗೊತ್ತಿಲ್ಲ. ಹಣವಿದ್ದಾಗಲೇ ಭಕ್ತಿ, ಗುಣವಿದ್ದಾಗಲೇ ಮಾಡಿ, ನೆನಹಿದ್ದಾಗಲೇ ಮುಕ್ತಿ ಪಡೆಯಾತ್ಮ. ಒಣ ಮಾತಾಡಿದರೆಲ್ಲ ಶನಿ ಹರಿದು ಹೋಗುವುದೇ. ಒಂದು ನೆನಪಿಟ್ಕೋಬೇಕು, ನಾನು ಅವರನ್ನು ಮೆಚ್ಚಿಸ್ತೀನಿ, ಇವರನ್ನು ಮೆಚ್ಚಿಸ್ತೀನಿ, ನಾ ಏನೋ ಗೆದ್ದೆ, ನಾ ಏನೋ ಕಟ್ಟಿದೆ, ಈ ಪ್ರಪಂಚದೊಳಗೆ ನಾ ಏನೋ ಮಾಡಿಬಿಟ್ಟೆ, ನಾ ಏನೋ ಸಾಧಿಸಿಬಿಟ್ಟೆ ಅನ್ನೋದು ಟಿವಿಯೊಳಗೋ ಪೇಪರ್ನೊಳಗೋ ಬಂದಿದ್ದನ್ನು ನೋಡಿ ಖುಷಿ ಪಡೋದಲ್ಲ. ನಮ್ಮೊಳಗ ಭಗವಂತ ನಮಗ ಆತ್ಮ ಮನಸ್ಸು ಅಂತಿಟ್ಟನ. ಅದಕ್ಕೆ ಹೇಳ್ತಾರಲ್ಲ, ಮನವರಿಯದ ಕಳ್ಳತನವೇನು ಇಲ್ಲವಲ್ಲ.
ಯಾರು ಮೆಚ್ಚಬೇಕು ಅಂದ್ರೆ ನಮ್ಮ ಮನಸ್ಸು ಮೆಚ್ಚೋ ಹಾಗೆ ನಾವು ಬದುಕಬೇಕು. ಯಾರು ಮೆಚ್ಚೋ ಹಾಗೆ? ನಮ್ಮ ಮನಸ್ಸು. ನೀವು ನಿಮ್ಮ ಹಡದ ಮಕ್ಕಳನ್ನ ಪ್ರೀತಿ ಮಾಡ್ತೀರಿ, ಜಗತ್ತಿಗಾಗಿ ಅಲ್ಲ, ನಿನ್ನ ಮನಸ್ಸು ನಿನ್ನ ಮಕ್ಕಳನ್ನ ಮೆಚ್ಚಲಿ ಅಂತ. ಅದು ಕೂಡ ಭಕ್ತಿನೇ. ನಾ ಒಂದೇ ಮಾತು ಹೇಳ್ತೇನೆ, ಜೀವನದೊಳಗ ಎಲ್ಲದರೊಳಗೂ ಪರಿಶುದ್ಧತೆ ಅನ್ನೋದು ಇತ್ತು ಅಂತಂದ್ರೆ ಆ ಬದುಕು ಭಕ್ತಿಯ ತಳಹದಿ ಆಗ್ತದ. ಆ ಬದುಕಿನಲ್ಲಿ ಭಕ್ತಿ ಅತ್ಯಂತ ವೈಭವವಾಗಿರ್ತದ. ಜಗತ್ತಿನೊಳಗ ಭಕ್ತಿ ಇದ್ರೆ ಎಲ್ಲದರಿಂದನೂ ಭಕ್ತಿ ಅಲ್ಲ. ಅದಕ್ಕೆ ನಾವ್ ಹೆಂಗ ಮಾಡ್ತೀವಿ? ಹೆಂಗ ಮಾಡ್ತೀವವ? ತಟ್ಟ್ಯಾಗ ಅಕ್ಕಿ ಹಾಕೋ, ಈ ಕಡೆಲ್ಲ ಅಕ್ಕಿ ಹಾಕೊಂಡ್ ಬರಂಗಿಲ್ಲ. ದೇವಸ್ಥಾನಕ್ಕೆ ಹೋಗ್ತಿರ್ತೀರಿ, ದೇವಸ್ಥಾನಕ್ಕೆ ಹೋದಾಗ ಚಲೋ ಚಪ್ಪಲ್ ಹಾಕೊಂಡಿರ್ತೀರಿ. ಆ ಚಪ್ಪಲ್ ಎಲ್ಲಿ ಬಿಡ್ತೀರಿ? ಎಲ್ಲಿ ಬಿಡ್ತೀರಿ? ಹೊರಗೆ ಬಿಡ್ತೀರಿ. ದೇವಸ್ಥಾನದಾಗ ಹೋಗಿ ಕುಂದಿರ್ತೀರಿ, ಕಣ್ಣು ಮುಚ್ತೀರಿ. ಸತ್ಯ ಹೇಳ್ರಿ, ಯಾವ ಕಾಣ್ತಾವ ನಿಮ್ಮ ಕಣ್ಣಿಗೆ? ಏನ್ ಕಾಣ್ತಾವು? ದೇವ್ರು ಕಾಣ್ತಾನೆ ಯಾರ ಕಣ್ಣಿಗಾರ? ಅವಾಗ ಕಾಣೋದಿಲ್ಲ. ದೇವರು ಸಗುಣ, ಚಪ್ಪಲಿ ಐಕ್ಯ ಸಗುಣ. ಅರ್ಥ ಮಾಡ್ಕೊಳ್ರಿ. ನಾ ಹೇಳೋದು ಬಹಳ ಚಂದದ. ಎಷ್ಟು ಪರಿಶುದ್ಧ ಅಂತಂದ್ರೆ ತಾಯಿ ನಿಮಗೆ ಹೇಳ್ತೇನೆ, ಜಗತ್ತಿನ ಯಾವ ಖಜಾನೆಯೂ ಕೂಡ ಹೃದಯದಷ್ಟು ದೊಡ್ಡದಲ್ಲ, ಹೃದಯದಷ್ಟು ಪವಿತ್ರ ಅಲ್ಲ. ಬಹುಶಃ 1 ಕೋಟಿ 2 ಕೋಟಿ ಇದ್ರೆ ಇಷ್ಟು ಚಂದ ಟ್ರಿಜೂರೊಳಗ ತೆಗೆದಿಡ್ತೀರಿ, ಆ ಟ್ರಿಜೂರಿಗೆ ಅಷ್ಟು ಗೌರವ ಕೊಡ್ತೀರಿ. 1000 ಕೋಟಿ ಅಲ್ಲ, ನಿನ್ನ ಇಡೀ ಬದುಕನ್ನ ಮತ್ತೊಮ್ಮೆ ನಾ ಕೊಡ್ತೀನಿ ಅಂತಂದ್ರೆ ನಿಂತ ಹೃದಯ ಮತ್ತೆ ಬಡಿಯೋದಿಲ್ಲ. ಅರ್ಥ ಮಾಡ್ಕೊಳ್ರಿ. ಯಾಕೆ ಈ ಬದುಕುಗಳು ಕೆಟ್ಟ ಹೋಗ್ತವೆ ಅಂತಂದ್ರೆ, ಯಾವುದನ್ನ ಎಲ್ಲಿ ಇಡಬೇಕು, ಎಲ್ಲಿ ಇಡಬೇಕಾದ್ರೆ ಯಾವುದನ್ನ ನಾವು ಇಡಬೇಕು ಅನ್ನೋದು ಮನುಷ್ಯನಿಗೆ ತಿಳಿದಿಲ್ಲ. 10-20 ಸಾವಿರ ಕೊಟ್ಟು ತಂದು ಟ್ರಿಜುರಿಯೊಳಗ ಏನ್ ಇಡ್ತೀರ? ಮನೆಗೆ ಇಟ್ಟಿರ್ತೀರಿ, ಬೆಡ್ರೂಮ್ನಾಗ ಇಟ್ಕೊಂಡಿರ್ತಾರೆ. ಅದನ್ನ ಎಲ್ಲಿ ಅದೇ ಹಿಂಗ್ ತೆಗೆಯೋದು ನೋಡೋದು, ತೆಗೆಯೋದು ನೋಡೋದು, ಅದು ಘನ ಖುಷಿ, ಅದು ತೆಗೆದು ನೋಡ್ದಂಗಲ್ಲ. ಏನ್ ಇಟ್ಟಿರ್ತೀರಿ ಟ್ರಿಜುರಾಗ? ಏನ್ ಇಡ್ತೀರವ? ನಾ ಏನ್ ತಗೊಳಂಗಿಲ್ಲ, ರಾತ್ರಿ ನಿಮ್ಮ ಮನೆಗೆ ಬರಂಗ ಸುಮ್ಮನೆ ಹೇಳ್ರಿ, ನೀವು ಗಾಬರಿ ಆಗಿ ಕುಂದ್ರಬೇಡ್ರ ಹಂಗೆಲ್ಲ. ನಾ ಏನು ಕಳುವು ಮಾಡಕ್ ಬರ್ತೀನಿ ನಿಮ್ಮ ಮನೆಗೆ? ಏನು ಇಟ್ಟಿರ್ತೀರಿ? ಬಂಗಾರ ಇಟ್ಟಿರ್ತೀರಿ, ಅದು ಬಿಟ್ರ ಬೆಳ್ಳಿ ಇಟ್ಟಿರ್ತೀರಿ, ದುಡ್ಡು ಇಟ್ಟಿರ್ತೀರಿ. ಯಾರಾದರೂ ಸತ್ಯ ಹೇಳ್ರಿ, ಟ್ರಿಜೂರ್ ಅಂತೀರಿ, ಗಾಡ್ರೇಜ್ ಅಂತೀರಿ? ಟ್ರಿಜೂರಿ ಅಂತೀರಲ್ಲ. ಯಾರಾದರೂ ಟ್ರಿಜೂರಿಯಾಗ ಕಸಬರಿಗೆ ಇಟ್ಟಿರಿ? ಇಟ್ಟಿರೇನವ? ಮಸಿ ಬೆಟ್ಟೆ ಇಟ್ಟಿರಿ? ಇಲ್ಲ. ಯಾರವಾರ ಚಪ್ಪಲ್ ಇಟ್ಟಿರಿ? ಇಲ್ಲ. ಚಪ್ಪಲ್ ಎಲ್ಲಿ ಬಿಟ್ಟಿರ್ತೀರಿ? ನೋಡ, ಆ ಹುಡ್ರಿಗೆ ಹೊರಗೆ ಬಿಟ್ಟಿರ್ತೀರಿ. ಅವನ್ ತಗೊಂಡು ಯಾಕೆ ಹೃದಯದಾಗ ಇಟ್ಕೊಂತೀರಿ? ಬರೀ 10-20 ಸಾವಿರ ಬೆಲೆ ಬಾಳೋ ಟ್ರಿಜುರಿಯೊಳಗನ ಕೋಟಿಗಟ್ಲೆ ಲಕ್ಷಗಟ್ಲೆ ಬೆಲೆ ಬಾಳೋ ಬಂಗಾರ ಇಡ್ತೀರಿ. ಮತ್ತು ಇನ್ನು ಈ ಹೃದಯ ಅನ್ನೋದನ್ನ ಎಷ್ಟು ದೊಡ್ಡ ಟ್ರಿಜುರಿ ಕೊಟ್ಟಾನ ಭಗವಂತ, ಅಲ್ಲಿ ಏನಿಡಬೇಕು ಅಂತಂದ್ರ ಈ ಜಗತ್ತನ್ನ ಅತ್ಯದ್ಭುತವಾಗಿ ಸೃಷ್ಟಿ ಮಾಡಿ ಆದಿ ಅಂತ್ಯಗಳಿಲ್ಲದ ನಿರಾಭಾರಿಯಾಗಿ ಜಗತ್ತನ್ನ ಬೆಳಗುವ ಶಿವಯೋಗದ ತತ್ವದ ಸವಿಯ ಚರಣಗಳನ್ನ ನಮ್ಮ ಹೃದಯದೊಳಗಿಡಬೇಕು ಹೊರತು ಇನ್ನೇನೋ ತಂದಿಲ್ಲಿಡಬಾರದು.
ಎಂಥದ್ದು ನಾವು ತುಂಬಿಸ್ಬೇಕು ಇಲ್ಲಿ ಅಂದ್ರ, ಒಂದು ಸಾರಿ ತುಂಬಿಸಿದೀವಿ ಅಂದ್ರ ಅದಕ್ಕೆ ಸಾವಿರಬಾರ್ದು, ಅದಕ್ಕೆ ಅಳಿವಿರಬಾರ್ದು, ಅದಕ್ಕೆ ಏರುಪೇರುಗಳಿರಬಾರ್ದು, ಅದಕ್ಕೆ ದುಃಖಗಳಿರಬಾರ್ದು, ಅದಕ್ಕೆ ಶೋಕಗಳಿರಬಾರ್ದು. ಅಷ್ಟು ಶುಚಿತ್ವವನ್ನು ಎಲ್ಲಿ ತುಂಬಬೇಕು ನಾವು? ಇಲ್ಲಿ ತುಂಬಬೇಕು. ಎಲ್ಲಿಡಬೇಕವ? ಇದು ಬಹಳ ಚಲೋ ಜಾಗ. ಹೃದಯ ಏನದ, ನಾವು ನೀವು ಅನ್ಕೊಂಡ ಹಾಗೆ ಕೇವಲ ರಕ್ತವನ್ನ ಕಳಿಸುವ ಒಂದು ಕೇವಲ ಮಾಧ್ಯಮ ಅಲ್ಲ. ಸಾವಿರ ಕೋಟಿ ವಿಚಾರ ಭಾವನೆಗಳನ್ನ ನಿಮ್ಮ ಹೃದಯ ನಿಮ್ಮ ನೆತ್ತಿಗೆ ತುಂಬುತ್ತದೆ, ನಿಮ್ಮ ಬದುಕಿಗೆ ಕೊಟ್ಟೇ ಕೊಡುತ್ತದೆ. ಯಾವುದು ಅದು? ಅದು ಯಾವುದರಿಂದ ತುಂಬಿರಬೇಕು? ಅದು ಚಂದ ಭಕ್ತಿಯಿಂದ ತುಂಬಿರಬೇಕು ಹೃದಯ. ಆ ಭಕ್ತಿ ಎಷ್ಟು ಪರಿಶುದ್ಧ ಅಂದ್ರೆ, ಭಕ್ತಿ ಎಷ್ಟು ಪರಿಶುದ್ಧ ಜಗತ್ತಿನೊಳಗ ಇನ್ನೊಂದಿರೋದಕ್ಕೆ ಸಾಧ್ಯ ಇಲ್ಲ. ಕಾರಣ, ಮಾಂಸವನ್ನ ಭಕ್ತಿಯಿಂದ ಇಟ್ಟ ಬೇಡನಿಗೂ ಆ ಭಗವಂತನ ಕೃಪೆಯಾಯಿತು. ನಾವು ಅಮಾವಾಸ್ಯೆಗೊಮ್ಮೆ ಹೋಳಿಗೆ ಕರಿಗೆಡಬು ಮಾಡ್ತಿರಿಲ್ಲವ? ಅದಕ್ಕೆ ಅಕ್ಕ ಮಹಾದೇವಿ ಬರೀತಾಳೆ, ಎಷ್ಟು ಚಂದ ಬರೀತಾಳ. ಭಕ್ತಿ ಅನ್ನೋದಿತ್ತು ಅಂತಂದ್ರ ಹೊರಗಿನ ಯಾವುದೇ ಸಾಮಗ್ರಿಗಳ ಅವಶ್ಯಕತೆ ಇಲ್ಲ. ಅದಕ್ಕೆ ಆ ತಾಯಿ ಬರ್ಲೇನಂತ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ. ಉಸಿರು ಅಂತಂದ್ರ ನಾ ಹೇಳಿದ್ನಲ್ಲ, ಅದೇ ಐಕ್ಯ ಸುಗುಣ ಅಂತ. ನೀ ಆಡುವ ಪ್ರತಿಯೊಂದು ಉಸಿರಿನೊಳಗೂ ಕೂಡ ಶಿವಯೋಗದ ಸಾನ್ನಿಧ್ಯವೇ ತುಂಬಿದಾಗ ನೀ ಹಾಕೋ ನೀರು ಕೂಡ ಬೇಕಿಲ್ಲ ಅಂತ ಹೇಳ್ತಾಳೆ. ನೀ ಏರಿಸೋ ಪುಷ್ಪ ಬೇಕಿಲ್ಲ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ. ಇವತ್ತು ಯಾವ ವಾರವ? ರವಿವಾರ ಅಲ್ಲ? ಬಹುಶಃ ಮೊನ್ನೆ ಶುಕ್ರವಾರ ಪೂಜೆ ಮಾಡಿರಿ ಅಂತ ಅನ್ಕೊಂತೀನಿ ನಾನು. ಮಾಡಿರಿಲ್ಲವ? ಯಾರ್ದು ಮಾಡ್ತಾರ್ರಿ ಶರಣರು ಶುಕ್ರವಾರ ಪೂಜೆ? ಯಾರ್ದು ಮಾಡ್ತೀರವ? ಮಾತಾಡ್ರಿ ಜೋರಾಗಿ ಮಾಡಿದ್ರೆ ಒಳ್ಳೇದಾಗ್ತೈತಿ, ಇಲ್ಲ ಅಂದ್ರೆ ಮಾತು ಗೋವಿಂದ ನೋಡು. ಆ ಮಹಾಲಕ್ಷ್ಮಿ ಅದ್ರಾಗ ನಿಮಗೆ ಬಹಳ ಫೇವ್ರೇಟ್ ದೇವ್ರು ಅಂದ್ರೆ ಯಾರು? ಬಹಳ ಇಷ್ಟದು ದೇವರು. ಎಂಥ ಭಯ ಭಕ್ತಿ ಅಂತಂದ್ರೆ ಯಾವ ದೇವ್ರ ಮ್ಯಾಗನೂ ಅಷ್ಟು ಭಯ ಭಕ್ತಿಯನ್ನು ಇಡೋಕೆ ಸಾಧ್ಯನೇ ಇಲ್ಲ. ಇಷ್ಟು ಚಂದ ಪೂಜೆ ಮಾಡ್ತಾರಂದ್ರೆ ನಿಮ್ಮ ಕಡೆ ಒಂದು ಪದ್ಧತಿ, ಅದು ಸಿಟಿ ಒಳಗೆ ವಿಶೇಷ. ಶುಕ್ರವಾರದ ದಿನ ಪೂಜೆ ಮಾಡ್ಬೇಕಾದ್ರೆ ಬೆಳಗ್ಗೆ 3ಕ್ಕೆ ಎದ್ದು ಬಿಡ್ತಾರ. ಎದ್ದು ಈ ಕಡೆ ಎಲ್ಲ ಶುಗರ್ BP ಮಂದೆಲ್ಲ ವಾಕಿಂಗ್ ಅಂತ ಹೋಗ್ತಾರೆ. ವಾಕಿಂಗ್ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಂಗಿಲ್ಲ. ಕೈಯಾಗ ಏನ್ ಮಾಡ್ತಾರ? ಇವ್ರಿಗೆ ಗೊತ್ತಿರ್ತದ. ಏನ್ ಮಾಡ್ತೀರವ? ಆ ಒಂದು ಕರಿ ಕವರ್ ತಗೊಂಡ ಹೋಗೋದು. ಯಾಕೆ ತಗೊಂಡಿರ್ತೀರಿ ನೋಡಿ? ಅದು 6 ವರ್ಷದ ಹುಡುಗಿ ಹೇಳ್ತದ ಹೂವು ಹರಿಯಾಕಂತ. ಅವ್ರ ಮನ್ಯಾಗ ಅದನ್ನ ಮಾಡ್ಯಾರ ಮತ್ತೆ. ಇದು ಮಜಾ ಹೆಂಗಂದ್ರ, ಕರಿ ಕವರ್ ತಗೊಂಡು ಹೊಂಟು ಬಿಡೋದು ಮುಂಜಾನೆ. ಎಷ್ಟು ಚಂದ ಹೋಗ್ತಿರ್ತಾರಂದ್ರ ಆ ಕಡೆ ನೋಡೋದು, ಈ ಕಡೆ ಕಾಂಪೌಂಡ್ ನೋಡೋದು, ಯಾರ ಕಾಂಪೌಂಡ್ನಾಗ ಹೂ ಬಿಟ್ಟಾವು.
ಯಾರ್ದಾರ ಕಾಂಪೌಂಡ್ನ್ಯಾಗ ಹೂ ಬಿಟ್ರೆ ಆ ಓಸು ಹೂ ತಗೊಂಡು ಕಿತ್ಕೊಂಡ್ಬಿಡೋದು, ದಡ್ಡ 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 ಅಷ್ಟು ಕಿತ್ತು ಬಿಡೋದು. ಯಾಕ? ಅಲ್ಲಿ ಲಕ್ಷ್ಮೀ ಪೂಜೆ ನಡೀತೈತಿಲ್ಲ. ಒಂದು ಕಾಂಪೌಂಡ್ನ್ಯಾಗ ಒಂದು ಹೂವು ಉಳಿಸಂಗಿಲ್ಲ, ಓಸು ಹೂವು ಕವರ್ನ ತುಂಬಿಕೊಂಡು ಬಂದು ಮನ್ಯಾಗ ಚಂದ ಹೂ ತೆಗೆದು ಅವಕ್ಕೆಲ್ಲ ನೀರು ಹಾಕಿ, ತಾವು ತಲೆ ಮ್ಯಾಗ ನೀರು ಹಾಕೊಂಡು ಅರಿಶಿಣ ಕುಂಕುಮ ಎಲ್ಲ ಮುಖಕ್ಕೆ ಬಡ್ಕೊಂಡು ಆ ಲಕ್ಷ್ಮಿ ಮುಂದೆ ಕುಂದ್ರೋದು, ಚಂದ ಮಡಿಯಾಗಿ ಮುಂದೆ ಕುಂದ್ರೋದು, ಏನೇನೋ ಅಡಿಗೆ ಮಾಡಿಕೊಂಡು ಈ ಹೆಣ್ಮಗಳು ಇಲ್ಲಿ ಹೂವು ಏರಿಸ್ತಾಳ, ಲಕ್ಷ್ಮಿ ನನ್ನ ಮನೆ ಚಂದ ಬೆಳಗಿಸ್ಬೇಕು ನೋಡು ಅಂಥೇಳಿ. ಆ ಹೆಣ್ಮಗಳಲ್ಲಿ ತಂದ ಲಕ್ಷ್ಮೀ ಪೂಜೆ ಇರ್ತೈತಲ್ಲ, ಎದ್ದು ಗಿಡ ನೋಡ್ತೈತಿ, ಗಿಡದಾಗ ಒಂದು ಹೂವು ಇರಂಗಿಲ್ಲ, ಬೆಂಕಿ ಎತ್ತು ಬಿಟ್ಟಿರ್ತೈತಿ ಆಕಿ. ಮತ್ತೆ ಹೆಂಗಾಗಿರ್ತಾಳ ಅಂತ ಟೈಮ್ನಾಗ ಯಾರು ಸಿಗ್ಬೇಕು ಹೋಗಿ ನಮ್ಮಂಥ ಸ್ವಾಮಿಗಳು. ಹೇಳ್ತೀನಿ ನಿಮಗ, ಅದಂತದ ನೀ ಇಲ್ಲಿ ನನ್ನ ಮನೆ ಬೆಳಗ್ಬೇಕಂತ ಹೂವೇರಿಸ್ತಿ, ಇಲ್ಲಿ ಆ ಹೆಣ್ಮಗಳಂತಾಳೆ ಯಾವ ನಾ ಎರ್ಕೊಂಡು ಹೋತೋ ಅದ್ರ ಮನೆ ಹಾಳಾಗಿ ಹೋಗ್ಲಿ, ಹೌದಾ ಅಂತಲ್ಲ? ಇಲ್ಲ, ಅಲ್ಲಿ ಹಾಳಾಗ್ಲಿ ಅಂತ ಶಾಪ, ನಿನಗುದ್ಧಾರ ಆಗ್ಲಿ ಅಂತ ನಿನ್ನ ಪೂಜೆ. ಅರೆ ಬರೇ ಭಕ್ತಿ ಹೊರೆಯಾಯಿತ್ತು ಕಾಣಿರ್. ನಾವು ಯಾವುದನ್ನು ಕೂಡ ಯಾಕೆ ನಾವು ಮಾಡಕತ್ತೀವಿ ಇಲ್ಲ ಅಂತಲ್ಲ, ಪ್ರವಚನಕ್ಕೆ ಬಂದಿರಿ, ದೇವಸ್ಥಾನಗಳಿಗೆ ಬರ್ತೀವಿ, ಪೂಜೆ ಮಾಡಿಸ್ತೀರಿ, ನಮ್ಮಂಥವ್ರನ್ನ ಕರೆದು ಪ್ರಸಾದ ಆ ಮಹಾತಾಯಿ ಲಕ್ಷ್ಮಿ ಏನು ನೀ ಹೂ ಏರ್ಸಕ್ಕೆ ಒಳ್ಳೇದು ಮಾಡಬೇಕು, ಆ ಹೆಣ್ಮಗಳು ಬೇಯೋದಕ್ಕೆ ಕೆಟ್ಟದ್ದು ಮಾಡಬೇಕು ಅಂತಾಳ ಲಕ್ಷ್ಮಿ. ನೀ ಹೂ ಏರಿಸ್ತಿ ಖರೆ, ಆದ್ರೆ ಹೂವು ನಿನ್ನುವಲ್ಲ, ಆ ಹೂವಿನೊಳಗ ನಿನ್ನ ಶ್ರಮ ಇಲ್ಲ. ಅದಕ್ಕೆ ಇದನ್ನು ನೋಡಿ ಏನಂತ ಬರಲ್ಲ ತಾಯಿ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ. ಮಹಿಳಾ ಲೋಕದ ಮೊದಲ ವಚನಗಾರ್ತಿ ತಾಯಿ ಯಾರು? ಅಕ್ಕಮಾದೇವಿ. 12ನೆಯ ಶತಮಾನದಲ್ಲೇ ಭವ್ಯತ್ವದ ಕ್ರಾಂತಿಯನ್ನು ಈಗ ಅಬಲೆ ಸಬಲೆ ಏನೇನೋ ಬೋರ್ಡ್ ಹಿಡ್ಕೊಂಡು ಒದ್ದಾಡ್ತಿರ್ತಾರೆ. ಆ ಶತಮಾನದಲ್ಲಿಯೇ ಆ ಮಹಾರಾಜನ ಆಸ್ಥಾನವನ್ನೇ ತೊರೆದು ಜಗತ್ತಿಗೆ ದೇವಳಾದವಳು ಅಕ್ಕ ಆ ತಾಯಿ ಬರಿತಾಳಿದನೇನಂತ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ. ಯವ ಏನೂ ಬೇಡ, ಈ ಶಬ್ದ ಚಂದ ನೆನಪಿಟ್ಕೊಳ್ರಿ, ಏನೂ ಬೇಡ. ಪೂಜೆಗೆ ಕುಂತಾಗ ಏನೂ ಬೇಡ, ಸಾವಿರ ಇರ್ಲಿ ಸಾವಿರ ಬರ್ಲಿ, ಆ ಕ್ಷಣ ಒಂದಿಷ್ಟು ಸಮಯದ ಆ ತಾಯಿನ ಹೇಳ್ತಾಳೆ, ಹೆಂಗ ಹೆಂಗ ನಾವ್ ಯಾವಾಗ್ಲಿಂತ ಚಲುವಾಗಬೇಕು ಪೂಜಾ ಅಂದ್ರ, ಇನ್ನೇನು ಸ್ನಾನ ಮಾಡಕ್ ಹೊಂಟಿವಿ ಅಂದ್ರೆ ಅಲ್ಲಿಂದನೇ ನಾವು ನಮ್ಮ ಮನಸ್ಸನ್ನ ಸ್ವಲ್ಪ ಹಿಂಗ ಮನಸ್ಬೇಕು. ಅದಕ್ಕೆ ಹೇಳ್ತಾಳೆ, ಸಜ್ಜನಳಾಗಿನ ಮಜ್ಜನ ಕೆರಗುವೆ, ಶಾಂತಳಾಗಿನ ಪೂಜೆಯ ಬಾಟುವೆ. ಲಿಂಗ ಪಿಡ್ಕೊಂಡಿರ್ತಾವ ಕೈಯಾಗ, ಯಾರು ಬರ್ಬೇಕು, ಗೌಡ ನೋಡು ಬಂದ್ ನೋಡು ಬಡ್ಡಿಸ್ಗೆ ಹೋಗದೌಡು, ಅವ ಏನಾರ ಅನ್ಬೇಕು, ಗೌಡರ ನೀವು ಹೇಳಿದ್ರೆ ರೊಕ್ಕ ತಂದಿವಿ, ಓಟು ಲಿಂಗಪ್ಪ ತಗೊಳ್ಳೋದು, ಒಳಗೆ ಇಟ್ಕೊಳೋದು, ಒಡೊಡೊಡೊಡೊಡು ಹೋಗ್ಬಿಡೋದು. ನಾನು ನಿಮಗೆ ಅದು ತಪ್ಪು ಅಂತ ಹೇಳ್ತಿಲ್ಲ.
ನಿಮ್ಮ ಪ್ರಕಾರ ಆಗಿನ ಕ್ಷಣಕ್ಕಾದು ಸರಿನೇ. ಜಗತ್ತಿನೊಳಗ ಅಹಂಕಾರಿಗೆ ಹೋಗಿ ನೀ ಅಹಂಕಾರಿಯದಿ ಅಂತ ಅನಬಾರದು. ಯಾಕ ಅಂದ್ರ ಆ ಸಮಯ, ಆ ವಿಚಾರ ಅವನ ಭಾವನೆಯೊಳಗ ಆಗಿನ ಕ್ಷಣದೊಳಗ ಅಹಂಕಾರದ ಅವನಿಗೆ ಸರಿ, ಅವನಿಗೆ ನಿರಹಂಕಾರ ಭಾವ ಬರಬೇಕು ಅಂದ್ರ ಕಾಲ ಅವನಿಗೆ ಪಾಠ ಕಲಿಸ್ಬೇಕು. ಯಾರು ಜಗತ್ತಿನೊಳಗ ಪಾಠ ಕಲಿಸೋದು ಎರಡೇ, ಒಂದು ಕಾಲ, ಇನ್ನೊಂದು ಕಾಲಾತೀತನಾದ ಗುರು. ಇಬ್ಬರು ಕಲಿಸ್ತಾರೆ. ಯಾರವ? ಒಂದು ಕಾಲ, ಇನ್ನೊಂದು ಕಾಲಾತೀತನಾಗಿರುವ ಗುರು. ಅದಕ್ಕೆ ನಾನು ಯಾವಾಗಲೂ ಏನು ಹೇಳ್ತಿರ್ತೀನಿ ಅಂದ್ರೆ, ಕಾಲ ಪಾಠ ಕಲಿಸಿದ ಮೇಲೆ ನಮಗ ಸಮಯ ಇರೋದಿಲ್ಲ, ಆದ್ರೆ ಗುರು ಪಾಠ ಕಲಿಸಿದ ಮೇಲೆ ನಮಗ ಅದ್ಭುತವಾದ ಸಮಯ ನಿರ್ಮಾಣವಾಗ್ತದ. ನಾವು ನೀವುಗಳು ಏನಾದರೂ ಪಾಠ ಕಲಿಬೇಕಾಗಿತ್ತು ಅಂದ್ರೆ ಅದು ಗುರುವಿನ ಅಡಿದಾವರೆಗಳಲ್ಲಿಯೇ ಕಲಿಬೇಕೆ ಹೊರತು ಇನ್ನೆಲ್ಲೂ ನಮಗ ಅಂತಂತ ಜ್ಞಾನದ ಶಿವಯೋಗದ ಪಾಠ ಬದುಕಿಗೆ ಸಾಧ್ಯವಾಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ತಾಯಿ ಬರಲಿ ಹೆಂಗಿರಬೇಕು ಪೂಜೆ? ಶಾಂತತೆಯಿಂದ ತುಂಬಿರಬೇಕು. ಹೆಂಗಿರ್ಬೇಕ್ರಿ? ಏನು ಬೇಡ, ನೀವು ಹೂವು ಏರ್ಸೋದು ಬೇಡವ, ನೀವು ಬಹಳ ಚಂದ ಚಂದ ಅದೇನಂತಾರಲ್ಲ ಕಣಗಳ ಹೂವ ಗುಲಾಬಿ ಏನೂ ಬೇಡ, ಚಂದ ಇರಲಿ. ಈಗ ಇದನ್ನು ಕೊಟ್ಟಾರ, ಈಗ ಬಾ ಅಂತ, ಇದು ಅವಶ್ಯಕತೆ ಇಲ್ಲ ನನಗೆ, ಆದರೂ ಕೊಟ್ಟಾರೆ. ಯಾಕ? ಒಂದು ಗೌರವ. ಇದಕ್ಕೇನಂತಾರೆ? ಇದಕ್ಕ ಗೌರವ. ನೀವು ಕೊಡ್ಲಿಲ್ಲ ಅಂದ್ರೆ ನಾ ಪ್ರವಚನ ಮಾಡ್ತಾ ಇದ್ದೆ, ನನಗೇನು ಬೇಕಾಗ್ಯದ, ಹಿಂಗ ನಮಸ್ಕಾರ ಮಾಡಿ ಬರ್ರಿ ಅಂದ್ರೆ ಸಾಕು, ನನಗೆ ಇದರ ಅವಶ್ಯಕತೆ ಇಲ್ಲ. ಭಗವಂತನೂ ಅಷ್ಟೇ, ಇದರ ಅವಶ್ಯಕತೆ ಅವನಿಗಿಲ್ಲ. ಇದು ಏನು ಅಂತಂದ್ರೆ ಅವನಿಗೆ ಕೊಡುವ ಗೌರವದ ಸೂಚಕವಷ್ಟೇ ಹೊರತು ಅಲ್ಲಿ ಹೂ ಮುಖ್ಯ ಅಲ್ಲ, ಅಲ್ಲಿ ನೀರು ಬೇಕಾಗಿಲ್ಲ, ನೀ ಇರಬೇಕು ಅಷ್ಟೇ. ಲಿಂಗ ಪೂಜೆ ಮಾಡ್ಕೊಳ್ಳಾಕ ನೀರೇ ಬೇಕಾಗಿಲ್ಲ, ನೀ ಇರಬೇಕು. ನೀ ಇರ್ಲಿಲ್ಲ ಅಂದ್ರೆ ನೀರ್ ತಗೊಂಡಾರ ಏನ್ ಮಾಡೋದದ? ಸಮುದ್ರ ತಂದು ನಿನ್ನ ಲಿಂಗದ ಮ್ಯಾಗ ಹಾಕಿದ್ರಾರ ನೀ ಏನ್ ಮಾಡೋದದ? ಹೌದಲ್ಲ? ಊದಿನ ಕಡ್ಡಿ ಹಚ್ತೀವಿ, ಯಾಕೆ ಹಚ್ತೀವಿ ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಹಚ್ತೀವಿ ಅಂದ್ರೆ ಯಾರು ಬಂದ್ರೆ ಮೊಣಕಾಲು ಸೇರಿ ಸುಟ್ಕೊಂಡು ಹೋಗ್ಲಂತ ಹಚ್ತೀರೇನು? ಯಾಕೆ ಹಚ್ತೀರಿ? ಅದು ಹೆಂಗ ತನ್ನನ್ನು ತಾನು ಸುಟ್ಟು ಬಂದಿರುವವರಿಗೆ ಪರಿಮಳ ಕೊಡುತ್ತದ, ಹಂಗ ಒಂದಿಷ್ಟು ಬದುಕಿನೊಳಗ ಕಷ್ಟಗಳು ಬರೋದು ಸಹಜನ ತಾಯಿ. ನೀವು ದೊಡ್ಡ ಶಿವಯೋಗವನ್ನೇ ಮಾಡ್ರಿ, ಧ್ಯಾನ ಮಾಡ್ರಿ, ತಪಸ್ಸು ಮಾಡ್ರಿ, ಸಾಕ್ಷಾತ್ ಭಗವಂತನಾಗೆ ಜಗತ್ತಿನೊಳಗ ನೀವುಗಳು ಪರಿವರ್ತನೆ ಆದ್ರಿ ಅಂತಂದ್ರೂ ಕೂಡ ಕಷ್ಟ ನಷ್ಟಗಳು ಇರೋದೇ. ಯಾಕ? ಈ ಬದುಕನ್ನ ಯಾರು ನಡೆಸ್ತಾರ? ಅದಕ್ಕೆ ಹೇಳನಲ್ಲ DVG, ಬದುಕು ಜಟಕಾ ಬಂಡಿ. ಯಾರ್ದಿದು? ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಕುದುರೆ ನೀನು. ನನಗೇನು ಗೊತ್ತದ್ರಿ, ನಾ ಇಲ್ಲಿ ಪ್ರವಚನ ಮಾಡ್ತೀನಿ ಅನ್ನೋದು ನನಗೆ ತಿಂಗಳಿಂದ ಗೊತ್ತಿರಲಿಲ್ಲ. ನಾ ಶಾಪುರಕ್ಕೆ ಬರ್ತೀನಿ, ಇಲ್ಲಿ ಒಂದಿಷ್ಟು ಜನ ಹಿಂಗಿರ್ತಾರ, ಇಲ್ಲಿ ಇಂಥವ್ರು ಇರ್ತಾರ, ಇಷ್ಟೆಲ್ಲ ಇಲ್ಲಿ ಕಾರ್ಯಕ್ರಮಗಳಾಗ್ತವ. ಯಾವುದನ್ನ ಯಾವ ಕ್ಷಣವನ್ನ ಇಷ್ಟು ಚಂದ ನಿರೂಪಿಸ್ತದಲ್ಲ, ಅದನ್ನ ಕಾಲ ಅಂತ ಕರೆದ್ರು.
ಈಗ ನಿರೂಪಕರು ಬಂದು ಹೇಳ್ತಾರೆ, ಅವ್ರ ಹಾಡು ಅಂದಾಗ ಇವ್ರು ಹಾಡಬೇಕು, ಹೌದಿಲ್ರಿ? ನೀವು ಪ್ರವಚನ ಮಾಡ್ರಿ ಅಂದಾಗ ನಾ ಪ್ರವಚನ ಮಾಡಬೇಕು. ನೀವು ನಿರೂಪಕರು. ನೀವು ಹೆಂಗ ಇಲ್ಲಿ ಈ ಸಭೆಗೆ ನಿರೂಪಕರಿದ್ದೀರಿ, ನಮ್ಮೆಲ್ಲರ ಬದುಕಿನ ಸಭೆಗೂ ಕೂಡ, ಈ ಪೃಥ್ವಿ ಅನ್ನೋ ಸಭೆಗೂ ಕೂಡ ಒಬ್ಬ ನಿರೂಪಕ ಅದಾನ. ಅವನಿಗೆ ನಾವು ಭಗವಂತ ಅಂತ ಕರೆದ್ವಿ. ಅವನಿಗೇನಂದ್ವಿ? ಭಗವಂತ ಅಂತ ಕರೆದ್ವಿ.